ಹಲೋ ಎಲ್ರಿಗೂ ನಮಸ್ಕಾರ, ನಾನು Asha, welcome back to my channel. ನಾನು ಈ ದಿನ ನಿಮಗೆ ಏರನ್ನು ಇನ್ನೂ ಚೆನ್ನಾಗಿ ಶೈನ್ ಮಾಡ್ಕೋಬೇಕಂದ್ರೆ ಏನನ್ನು ಯೂಸ್ ಮಾಡಬೇಕು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ತೋರಿಸ್ತಾ ಇರೋ ಸೊಪ್ಪು ಬಂದು ಮೆಹಂದಿ ಸೊಪ್ಪು, ಗೋರಂಟಿ ಸೊಪ್ಪು ಅಂತಾರಲ್ಲ, ಇದನ್ನು ಸಹ ತಲೆಗೆ ಮೆಹಂದಿ ಹಚ್ಕೊಳ್ಳಿಕ್ಕೆ ಇದನ್ನು ರುಬ್ಬಿ ಹಚ್ಕೋಬೋದು. ಆದರೆ ಇದು ಸ್ವಲ್ಪ ಸೊಪ್ಪು ಹಾಗೆ ಇದ್ದರೆ ಅದು ಒರಟು, ಇದು ಪುಡಿ ಪುಡಿ ಥರ ಹಾಗೆ ಕ ಇರುತ್ತೆ. ಸೊ ಹಾಗಾಗಿ ನೀವು ಇದ್ರ ರಸನ ತೊಗೊಂಡ್ಬಿಟ್ಟು ಹಚ್ಕೋಬೋದು. ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಮೆಹಂದಿಗೆ ಇದು ಕಬ್ಬಿಣದ ಪೀಸನ್ನು ಹಾಕ್ಬಿಟ್ಟು ಯಾವ ರೀತಿಯಾಗಿ ಏರ್ ಕಲರ್ನ ನಾವು ಮಾಡ್ಕೊಳ್ಳೋದು ಅಂತೇಳಿ ತೋರಿಸಿದ್ದೆ. ಬಟ್ ನನಗಿದು ವೀಡಿಯೋ ಏರ್ ಹೆಡ್ ಬಾತ್ ಆದಮೇಲೆ ತೋರಿಸ್ಬೇಕಾಗಿತ್ತು, ಮಿಸ್ಸಾಗಿ ಡಿಲೀಟ್ ಆಗಿಬಿಡ್ತು. ಸೊ ಹಾಗಾಗಿ ನಾನು ಹಾಗೆ ಪೋಸ್ಟ್ ಮಾಡಿಬಿಟ್ಟಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ. ನೋಡಿ ಕಾಣ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ರೆಡ್ ಆಗಿದೆ. ನನಗೇನಲ್ಲಿ ಕೆಂಪಾಗಿ ಕಾಣ್ತಿದ್ದಿಲ್ಲ, ಅದಿಷ್ಟು ಸಹ ವೈಟ್ ಹೇರ್ಸು ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗಿದೆ ಅಂತೇಳಿ ನಿಮಗೆ ಕಾಣ್ತಾ ಇರ್ಬೋದು. ಸೊ ಈಗ ಇದಕ್ಕೆ ನಾನು ಶೈನ್ ಬರಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಅಲ್ಲಿ ಹಚ್ಕೊಂಡ್ಬಿಟ್ಟು ತೋರಿಸ್ತಾ ಇರೋದು. ಶ ಅಂದರೆ ಹೆಡ್ ಬಾತ್ ಆದಮೇಲೆ, ಮೆಹಂದಿ ಹಚ್ಕೊಂಡು ಆದಮೇಲೆ, ತಲೆ ಕೂದಲೆಲ್ಲ ಒಣಗಿದ ಮೇಲೆ ನೆಕ್ಸ್ಟು ಎಣ್ಣೆಗೆ ನಾನು ಮೊಟ್ಟೆಯನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಹ ಹಚ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕ್ರಮೇಣವಾಗಿ ಮಾಡ್ತಾ ಬಂದರೆ ಒಂದೇ ಸಲಕ್ಕೆ ಯಾವುದು ರಿಸಲ್ಟ್ ಸಿಗೋಲ್ಲ ನಮಗೆ. ನ್ಯಾಚುರಲಾಗಿ ನಮಗೆ ಬೇಕು ಅಂದರೆ ಮೆಹಂದಿ ಕಲರ್ ಆಗಿರ್ಬೋದು ಅಥವಾ ಶೈನಿಂಗ್ ಇರ್ಬೋದು, ಗ್ರೋತ್ ಇರ್ಬೋದು, ಯಾವುದೇ ಒಂದಾಗಿರ್ಬೋದು, ನಮಗೆ ಇನ್ಸ್ಟಂಟಾಗಿ ಒಂದೇ ಸಲಕ್ಕೆ ಯಾವುದೂ ಸಿಗೋಲ್ಲ. ಸೊ ಆ ಥರ ಇನ್ಸ್ಟಂಟಾಗಿ ಸಿಗುತ್ತೆ ಅಂದರೆ ಅದು ಕೆಮಿಕಲ್ ರಿಲೇಟೆಡ್ ಮಿಕ್ಸ್ ಇರಬೇಕೇ ವಿನಃ ಆ ರೀತಿಯಾಗಿ ಆಗಲ್ಲ. ಸೊ ನಾವು ಮನೆಯಲ್ಲೇ ಮಾಡ್ಕೋಬೇಕು ಅಂದರೆ ಎರಡು ಸಲ, ಮೂರು ಸಲ, ನಾಲ್ಕು ಸಲ ಈ ರೀತಿ ಕ್ರಮೇಣವಾಗಿ ಮಾಡ್ತಾ ಬಂದಾಗ ಅದು ಕ್ರಮೇಣವಾಗಿ ಚೇಂಜ್ ಆಗ್ತಾ ಬರುತ್ತೆ. ನಮ್ಗೆ ಒಂದೇ ಸಲ ರಿಸಲ್ಟ್ ಬೇಕು ಅಂತೇಳಿ ನ್ಯಾಚುರಲ್ ಆಗಿರೋದನ್ನ ಯಾವತ್ತೂ ಕೇಳಬಾರ್ದು. ನೋಡಿ, ಕೊಬ್ಬರಿ ಎಣ್ಣೆ ನಾನಿಲ್ಲಿ ತೊಗೊಂಡಿದ್ದು ಸ್ವಲ್ಪ ಕೆಂಪಾಗಿತ್ತು. ಯಾಕೆ ಅಂದರೆ ಆ ಕೊಬ್ಬರಿ ಎಣ್ಣೆಗೆ ನಾವು ಸ್ವಲ್ಪ ಮೆಂತ್ಯ ಮತ್ತು ಕರಿಬೇವನ್ನು ಹಾಕಿ ಬಿಸಿ ಬಿಸಿ ಮಾಡ್ಕೊಂಡಿರ್ತೀವಿ. ಸೊ ಆ ಕಾರಣಕ್ಕೆ ಇದು ಬೌಲು ಸಹ ಎಣ್ಣೆ ಕಾಸೆ ಬೌಲ್, ಎಣ್ಣೆಯನ್ನು ಕಾಯಿಸೋ ಬೌಲು. ಸೊ ಹಾಗಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಸೊ ಈ ಎಣ್ಣೆಗೆ ನಾನು ಮೊಟ್ಟೆನ ವೈಟ್ ಅಷ್ಟೇ, ಎಗ್ ವೈಟ್ ಅಂತೀವಲ್ಲ, ಆ ಎಗ್ ವೈಟ್ ಅಷ್ಟೇ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ನನಗೆ ಓಕೆ, ನಾನು ಕೈಯಲ್ಲೇ ಹಚ್ಕೊಳ್ಳೋದ್ರಿಂದ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಈ ರೀತಿಯ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕನೂ ಮಿಕ್ಸ್ ಮಾಡ್ತಿರ್ಬೇಕು, ಯಾಕಂದರೆ ಮೊಟ್ಟೆ ಮತ್ತು ಎಣ್ಣೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗಲಿ ಅಂತೇಳಿ. ಪೂರ್ತಿಯಾಗಿ ಮಿಕ್ಸ್ ಆಗಲ್ಲ, ಒಂದು ಲೆವೆಲ್ಲಿಗೆ ಮಿಕ್ಸ್ ಆಗುತ್ತೆ. ಸೊ ಅದನ್ನು ನೀವು ನಿಧಾನವಾಗಿ ಕೂದಲಿಗೆ ಹಚ್ತಾ ಬರಬೇಕು. ಹಚ್ಚಿ ನಾವು ಏನು ಎಣ್ಣೆ ಹಚ್ಚಿದ ಮೇಲೆ one hour or two hour ಹಂಗೆ ಬಿಡ್ತೀವಲ್ಲ, ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿದರೆ ಓಕೆ. ಆದರೆ ಇದನ್ನ ಮೊಟ್ಟೆ ಇರೋದ್ರಿಂದ ಕೂದಲು ಸ್ವಲ್ಪ ಹಚ್ಚಿದ ಮೇಲೆ ಆರಿದ ಮೇಲೆ ಸ್ವಲ್ಪ ರಫ್ ಅನಿಸುತ್ತೆ. ಸೊ ನೀವೇನು ಅನ್ಕೋಬಾರ್ದು ಅಷ್ಟೇ. ಸೊ ಅದು ನೀಟಾಗಿ ಕೂದಲು ಜೊತೆ ಮಿಕ್ಸ್ ಆಗುತ್ತೆ. ಈ ರೀತಿಯಾಗಿ ಕ್ರಮೇಣವಾಗಿ ಮಾಡ್ತಾ ಬಂದರೆ ಕೂದಲು ಚೆನ್ನಾಗಿ ಶೈನ್ ಬರುತ್ತೆ ನಿಮಗೆ. ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ಆಲ್ರೆಡಿ ಹಚ್ಕೊಂಡ್ಬಿಟ್ಟು ಹೆಡ್ ಬಾತ್ ಮಾಡಿದ್ದನ್ನು ತೋರಿಸಿರೋದು, ನೀವು ನೋಡಿದರೆ ಗೊತ್ತಾಗ್ಬೋದು ಡಿಫ್ರೆನ್ಸು. ಸೊ ಅದು ಒಂದು ಸಲ ಹಚ್ಚಿರೋದು. ನಾನು ನಿಮಗೆ ಪದೇ ಪದೇ ತೋರಿಸ್ಲಿಕ್ಕಾಗಲ್ಲ, ಹೆಡ್ ಬಾತ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ನನ್ನ ಮಗಳು ಚಿಕ್ಕವಳಿರೋದ್ರಿಂದ ಶೀತ ಆಗುತ್ತೆ. ಸೊ ಪದೇ ಪದೇ ನನಗೆ ತೋರಿಸ್ಲಿಕ್ಕೆ ಆಗಲ್ಲ. ಕೆಲವೊಂದು ನಾನು ಹಾಗೆ ಹೇಳಿರ್ತೀನಿ, ಸೊ ನೀವು ಅದನ್ನ ಅಪ್ಲೈ ಮಾಡ್ಕೋಬೋದು. ಅಲ್ಲದೆ ಇರೋದನ್ನು ಮಾತ್ರ ನಾನು ಹೇಳೋದಿಲ್ಲ. ಇದನ್ನ ಹಚ್ಚಿದ್ರೆ ಆಗುತ್ತೆ, ಇದನ್ನ ಹಚ್ಚಿದ್ರೆ ಆಗೋಲ್ಲ ಅಂತೇಳಿ ನಾನು ಡೈರೆಕ್ಟಾಗಿ ಹೇಳಿರ್ತೀನಿ.
ಕೆಲವೊಬ್ರು ಯಾರೋ ಮೆಸೇಜ್ ಮಾಡಿದರು ನನಗೆ, ಈ ಕಮೆಂಟ್ ಹಾಕಿದರು, ಏನಂದರೆ ನೀವು ಅದು ಹಚ್ಕೊಂಡ್ಮೇಲೆ ಏನಾಯಿತು ಅಂತ ತೋರಿಸ್ಲಿಲ್ಲ ನಿಮಗೆ ಅಂತೇಳಿ. ಇಲ್ಲ, ಅದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ನಾನು ಅಬ್ಸರ್ವ್ ಮಾಡಲೇ ಇಲ್ಲ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಅದೇ ಕಾರಣಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಲಾಸ್ಟ್ ವೀಡಿಯೋದಲ್ಲಿ ಆ ಥರ ಕಮೆಂಟ್ ಬಂದಿತ್ತು. ಸೊ ನೀವು ಇಲ್ಲಿ ನೋಡ್ಕೋಬೋದು, ಹಚ್ಚಿದ ಮೇಲೆ ಕಲರ್ ಯಾವ ರೀತಿಯಾಗಿ ರೆಡ್ಡಾಗಿ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಮಾಡ್ಕೋತಾ ಬಂದರೆ ಕ್ರಮೇಣವಾಗಿ ಕಲರ್ ಚೇಂಜ್ ಆಗ್ತದೆ. ಈ ಕಲರ್ ಬ್ಲ್ಯಾಕ್ ಅಂತೂ ಆಗಲ್ಲ, ಆಲ್ರೆಡಿ ವೈಟ್ ಹೇರ್ಸ್ ಆಗಿರೋ ಕಲರನ್ನು ನಾವು ಮುಚ್ಬೋದು ಅಷ್ಟೇ. ಕ್ರಮೇಣವಾಗಿ ನಮಗೆ ಕೆಮಿಕಲ್ ಬೇಡ ಅಂತ ಅನ್ನೋರು ಈ ರೀತಿಯಾಗಿ ಅಭ್ಯಾಸವನ್ನು ಮಾಡ್ಕೋಬೋದು. ಬ್ಲ್ಯಾಕ್ ಹಚ್ಚಿದರೆ ಏನಾಗುತ್ತೆ ಅಂದರೆ ಆ ಕ್ಷಣಕ್ಕೆ ಅದು ಬ್ಲ್ಯಾಕ್ ಅನಿಸುತ್ತೆ, ಬಟ್ ನೆಕ್ಸ್ಟ್ ಅದಕ್ಕೆ ಅಡಿಕ್ಟ್ ಅಡಿಕ್ಟ್ ಆಗಬೇಕಾಗುತ್ತೆ. ಸೊ ಅದನ್ನು ಹಚ್ಚದೇ ಇದ್ದರೆ ನಮಗೆ ಹೊರಗೆ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಆ ಥರ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲೇ ನಾವು ಈ ರೀತಿಯಾಗಿ ಮನೆಯಲ್ಲೇ ಹೋಮ್ ರೆಮಿಡೀಸನ್ನು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಆ ಒಂದು ಕೂದಲು ಹಾಳಾಗೋದನ್ನು ತಪ್ಪಿಸ್ಬೋದು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಧನ್ಯವಾದ.